ಆರು ವರ್ಷ ಆಯ್ತು ನಾವು ಅಂಗಡಿ ಬಾಗ್ಲಾಕಿದ್ವಿ.
ನೋಡಿ, ಮಾಜಿ ಪ್ರಧಾನರಿದ್ದಾರೆ ಅಲ್ಲಿ, ಅವ್ರ ಮನೆಗೆ ಎಲ್ಲಿ ಹೋಗ್ತಾರೆ ತೋರ್ಸಿ, ಎಲ್ಲಿ ಹೋಗ್ತಾರೆ ತೋರ್ಸಿ,
ಏರಿಯಾದಲ್ಲಿ ಅಂಗಡಿ ಬಾಗ್ಲಾಕಿ ಆರು ವರ್ಷ ಆಗಿತ್ತು ನಾವು.
ಈಗ ಅವ್ರದೆಲ್ಲ ಏನ್ ಪರಿಸ್ಥಿತಿ ಅದೇ ಹೇಳ್ತೀನಿ, ನಿಮ್ ಕೆಲಸ ನೀವು ಮಾಡ್ಬೇಕು.
ಜಾಗನೇ ಇಲ್ಲ. ಜೀವನ ಮಾಡೋದು ಹೇಗೆ? ನೀವು ಯಾವ್ದೋ ಒಂದು ಟೋಲ್ ಸರ್, ಇವರು ಟೋಲ್ ಕಲೆಕ್ಷನ್ ಮಾಡಕ್ಕೋಸ್ಕರ ಇವರು ಟೋಲಿನ ಕೆಲಸ ಮಾಡ್ಸಕ್ಕೆ ಮಾಡ್ತಾ ಇದಾರೆ ಅಷ್ಟೇ.
ಜಾಮ್ ಆಗುತ್ತೆ ಮೇಲೆ.
ನಾವು ಜನಜೀವನಕ್ಕೆ ಏನ್ ಮಾಡೋದು? ಜನಜೀವನಕ್ಕೆ ಏನ್ ಮಾಡೋದು?
ಏ ನೋಡ್ರಿ, ಒಂದ್ ವಿಷಯ ಹೇಳ್ತೀನಿ ಕೇಳಿ. ಫಸ್ಟ್ ಸಾರ್ವಜನಿಕರು ನಿಮ್ಗೆ ನೋಡಿ ಒಂದ್ ವಿಚಾರ ಹೇಳ್ತೀನಿ, ಯಾರೇ ಬಂದ್ರು ನೀವು ಎಲ್ಲ ಕರೆಕ್ಟ್ ಆಗದಲ್ಲೇ ಟೋಲ್ ಕಲೆಕ್ಷನ್ ಮಾಡಕ್ಕೆ ಬಿಡಲ್ಲ ನಾವು. ಅದರಲ್ಲಿ ಏನು ಸ್ಪಷ್ಟ, ನೀವು ಯಾವ ಟೋಲ್ ಇದೆಲ್ಲ ಕಂಪ್ಲೀಟ್ ಮಾಡೋದ್ರಿಂದ ನ್ಯಾಷನಲ್ ಹೈವೇ ಕೆಲಸ ನಡೀತಾ ಇದೆ, ಬಟ್ ತುಂಬಾ ಮಂದಗತಿಯಲ್ಲಿ ನಡೀತಾ ಇದ್ದು ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ನನಗೆ ಸಾರ್ವಜನಿಕರಿಂದ ಹಲವಾರು ದೂರುಗಳು ಬಂದಿರತಕ್ಕಂಥ ಕಾರಣ ನಾವು ನಮ್ಮ ಫುಲ್ ತಾಲೂಕು ಆಡಳಿತ ಎ ಸಿ ಅವರು ಇರ್ಬೋದು, ನಮ್ಮ ಇಡೀ ಪೊಲೀಸ್ ಇಲಾಖೆ, ನಾವು R T O, P W D ಇಲಾಖೆಯವರು ಹಾಗೂ ನ್ಯಾಷನಲ್ ಹೈವೇ ಅಧಿಕಾರಿ ಎಲ್ಲ ತಂಡವನ್ನ ಇವತ್ತು ಕರ್ಕೊಂಡ್ಬಂದು ನಾವು ಸ್ಪಾಟ್ ನೋಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಬಂದಿದ್ದೀನಿ. ಬಂದಂತ ಸಂದರ್ಭದಲ್ಲಿ ಹಲವಾರು ಕನೆಕ್ಟಿವಿಟಿ ರೋಡ್ಗಳನ್ನ ಮಾಡಿಲ್ಲ. ಮತ್ತೆ ಕೆಲವೊಂದು ನೋಡಿ ಇಲ್ಲಿ ಮಣ್ಣನ್ನು ಅಗಿತಾ ಇದಾರೆ, ಅಗದ್ಬಿಟ್ಟು ಪಾಪ ಆ ಮನೆಗಳು ಯಾವಾಗ ಬೀಳ್ತವೆ ಅಂತ ಗೊತ್ತಿಲ್ಲ, ಜನಗಳಲ್ಲೂ ತುಂಬಾ ಸಮಸ್ಯೆ ಇದೆ. ಇಲ್ಲಿ ನೋಡಿ ನೋಡಿ ಈ ರೀತಿ ಮಣ್ಣು ಕುಸ್ತೋಗಿದೆ, ಅಲ್ಲಿ ಎರಡ್ ಸೈಡ್ ವೆಹಿಕಲ್ ನ ಓಡಾಡಕ್ ಬಿಟ್ಟಿದ್ದಾರೆ. ಯಾವ್ದಾದ್ರು ಹೆಚ್ಚು ಕಮ್ಮಿಯಾಗಿ ಬಸ್ಗಳು ಏನಾದ್ರು ಬಿದ್ರೆ ಹಲವಾರು ಜನಗಳ ಪ್ರಾಣಿ ಆಗ್ತಾ ಪ್ರಾಣ ಹಾನಿ ಆಗ್ತಕ್ಕಂಥ ಸಂಭವ ಇದೆ. ಈ ನಿಟ್ಟಿನಲ್ಲಿ ನಾನು ಇವತ್ತು ಬಂದು ಇಲ್ಲಿ ಹೇಳಿದ್ದೀನಿ, ಇವರಿಗೆ ಸೂಚನೆಯನ್ನು ಕೊಟ್ಟಿದ್ದೀನಿ, ಆದಷ್ಟು ಬೇಗ ಸರ್ವಿಸ್ ರೋಡ್ ನ ಓಪನ್ ಮಾಡಬೇಕು. ಒಂದ್ ಸೈಡ್ ಹೋಗ್ಲಿಕ್ಕೆ ಒಂದ್ ಸೈಡ್ ಬರ್ಲಿಕ್ಕೆ ಮಾಡಿದ್ರೆ ಅಲ್ಲಿ ಟ್ರಾಫಿಕ್ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಆ ಜನಗಳಿಗೆ ತೊಂದರೆ ಆಗೋದು ಕಡಿಮೆ ಆಗುತ್ತೆ ಅಂತ ಹೇಳಿದ್ರೆ, ಈ ಜನಗಳು ಇಲ್ಲಿ ಕೆಲಸನ ಮಾಡೋದ್ ಬೇಡ, ಇಲ್ಲೆಲ್ಲ ಕುಸ್ತು ನಮ್ಮ ಮನೆಗಳೆಲ್ಲ ರೋಡಿಗೆ ಬರುತ್ತೆ ಅಂತ ಹೇಳಿದ್ರೆ ಅದನ್ನು ಕೂಡ ಸೂಚನೆಯನ್ನ ಕೊಟ್ಟಿದ್ದೀನಿ. ಮತ್ತೆ ಈ ಸೇಫ್ಟಿ ಮೆಜರ್ಮೆಂಟ್ಸ್ ಎಲ್ಲಿ ಸೂಚನಾ ಫಲಕಗಳನ್ನ ಹಾಕಬೇಕು ಅದು ತುಂಬಾ ಇಂಪಾರ್ಟೆಂಟ್ ಇದೆ. ಇದೇನಾಗಿದೆ, ಒಂದೇ ರಸ್ತೆಯಲ್ಲಿ ದ್ವಿಮುಖ ಸಂಚಾರ ಆಗ್ತಾ ಇರೋದ್ರಿಂದ ಆಕ್ಸಿಡೆಂಟ್ಗಳು ಜಾಸ್ತಿ ಆಗೋ ಸಾಧ್ಯತೆ ಇದೆ. ಅದಕ್ಕೆ ಈಗ ಆರ್ ಟಿ ಓದವ್ರನ್ನು ಕೂಡ ಬರಕ್ ಹೇಳಿದ್ರಿ, ಎಲ್ಲೆಲ್ಲಿ ಸೂಚನಾ ಫಲಕಗಳನ್ನ ಹಾಕಬೇಕು ಅವನ್ನೆಲ್ಲವೂ ಕೂಡ ಹಾಕಿಸಿ ಆದಷ್ಟು ಕೂಡ ಅಪಘಾತಗಳು ಕಡಿಮೆ ಆಗಿ ಆದಷ್ಟು ಬೇಗ ಈ ರಸ್ತೆ ಕಾಮಗಾರಿ ಮುಗಿದು ಜನಗಳಿಗೆ ಮುಕ್ತ ಆದ್ರೆ ಓಡಾಡ್ಲಿಕ್ಕೆ ಅನುಕೂಲ ಆಗುತ್ತೆ, ಅಪಘಾತಗಳು ಕಡಿಮೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಾವು ಮತ್ತೆ ಇಡೀ ತಾಲೂಕು ಬಂದು ಸೂಪರ್ವೈಸೇಷನ್ ಮಾಡ್ತಾ ಇದೀವಿ. ಇಡೀ ನಮ್ಮ ಏನ್ ನಮ್ಮ ಗಡಿ ಇದೆ ಅಲ್ಲಿ ತನಕ ನೋಡಿ ಯಾವಾಗ ರಸ್ತೆಗಳನ್ನ ಬಿಡ್ಬೋದು ಅನ್ನೋದ್ರ ಬಗ್ಗೆ ನೋಡಿ ಮುಂದಿನ ತೀರ್ಮಾನ ಕೈಗೊಳ್ತೀವಿ ಅಂತ ಹೇಳಿ ಸಂದರ್ಭ ಬಿಡಕ್ ಬಿಡಲ್ಲ. ಒಂದು ಎರಡನೇದಾಗಿ ನಾನೇ ನೋಡ್ದಂಗೆ ರೀ, ಈ ರಸ್ತೆ ಕೆಲಸ ನೀವು ಎಷ್ಟು ಡಿಲೇ ಮಾಡಿದ್ರೆ ಅಂತ ನೀವು ನಿಮ್ಗೆ ಅಸಾಧ್ಯ. ಆ ರೀತಿ ಕೆರೆದು ಈಗ ಅವ್ರು ಎಲ್ಲಿ ಹೋಗೋದ್ರಿ, ಅವ್ರದ್ದೆಲ್ಲ ಏನ್ ಪರಿಸ್ಥಿತಿ ರೀ? ಅವ್ರಿಗೆ ಕಾಂಪನ್ಸೇಷನ್ ಕೊಟ್ಟಿದ್ರೆ ಏನಾದ್ರು?
ಆರು ವರ್ಷ ಆಗಿದೆ ನಾವು ಅಂಗಡಿಗಳು ಬಾಗ್ಲಾಕಿ ಆ ಏರಿಯಾದಲ್ಲಿ.
ಅಲ್ಲ, ಅವ್ರಿಗೆ ಕಾಂಪನ್ಸೇಷನ್ ಕೊಟ್ಟಿದ್ರೇನ್ರಿ ಅವ್ರಿಗೆ? ಮತ್ತೆ ಏನಿಲ್ಲ, ಈ ರೀತಿ ಮಾಡಿ ಪಾಪ ಅವ್ರ ಪರಿಸ್ಥಿತಿ ಏನಾಗಬೇಕು ಹೇಳ್ರಿ ನೀವು. ಅಲ್ಲ, ಬೆಳಗಿಂದ ನಾನು ಇವತ್ತು ಆಕ್ಚುಲಿ ನಮ್ಮ ಕ್ಷೇತ್ರ ಇಲ್ಲಿಂದ ಬರುತ್ತೆ, ಕಂದ್ಲಿ ಬ್ರಿಡ್ಜ್ ಇಂದನೂ ಕೂಡ ನಾನು ಹೆದ್ದಾರಿನ ವೀಕ್ಷಣೆ ಮಾಡ್ತಾ ಇದ್ದೀನಿ ಅಧಿಕಾರಿಗಳ ಜೊತೆಲಿ. ಇನ್ನೂ ಒಂದು ಇಪ್ಪತ್ತೈದು ಪರ್ಸೆಂಟ್ ವರ್ಕ್ ಆಗ್ತಕ್ಕಂಥದ್ದು ಬಾಕಿ ಇದೆ. ಕೊಲಳಿತ ಫ್ಲೇವರ್ ಇರ್ಬೋದು, ಹಾಗೇನೆ ಇದೇನು ಬ್ರಿಡ್ಜ್ ಇದೆ ನೋಡಿ, ಮಳಲಿ ಆದ್ಮೇಲೆ ಒಂದು ಬ್ರಿಡ್ಜ್ ಸಿಗುತ್ತಲ್ಲ, ಈ ಬ್ರಿಡ್ಜ್ ಒಂದ್ ಸೈಡ್ ನ ಜನವರಿ ಎಂಡ್ ಒಳಗೆ ಬಿಟ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಸ್ಲ್ಯಾಬ್ಸ್ ಗಳೆಲ್ಲ ಆಗಿದೆ, ಇನ್ನು ಸೈಡ್ ವಾಲ್ಗಳು ಮತ್ತೆ ಬೇರೆ ಬೇರೆ ಸಣ್ಣ ಪುಟ್ಟ ಕೆಲಸಗಳಿದಾವೆ. ಇನ್ನೊಂದ್ ಸೈಡ್ ಬ್ರಿಡ್ಜ್ ಹಾಕಿ ಇನ್ನೊಂದ್ ಎರಡು ತಿಂಗಳು ಟೈಮ್ ಬೇಕಾಗುತ್ತೆ, ಯಾಕೆಂದ್ರೆ ಅದು ಸ್ಲಾಬ್ ಹಾಕಿದ್ಮೇಲೆ ತರ್ಟಿ ಡೇಸ್ ಕ್ಯೂರಿಂಗ್ ಆಗಬೇಕು. ಈ ನಿಟ್ಟಿನಲ್ಲಿ ಬಹುಶಃ ಜನವರಿ ಎಂಡಿಗೆ ಫೆಬ್ರವರಿ ಫಸ್ಟ್ ವೀಕ್ ಅಲ್ಲಿ ಈ ರಸ್ತೆನ ಒಂದ್ ಸೈಡ್ ಓಪನ್ ಮಾಡಬಹುದು ಅಂತಕ್ಕಂಥ ಅಧಿಕಾರಿಗಳಿಗೆ ಆಲ್ರೆಡಿ ಹೇಳಿದ್ರೆ ನಾನು ಕೂಡ ವೀಕ್ಷಣೆಯನ್ನ ಮಾಡಿದ್ದೀನಿ. ಬಟ್ ಕೊಲ್ಲಳ್ಳಿ ಫ್ಲೈಓವರ್ ಆಗ್ಬೇಕಾರದ್ದು ಬಾಕಿ ಇದೆ, ಬೈರಾಪುರದಲ್ಲಿ ಸರ್ವಿಸ್ ರೋಡ್ಗಳಾಗಬೇಕಾದ್ರೆ ಬಾಕಿ ಇದೆ, ಬಾಳುಪೇಟೆಯಲ್ಲಿ ಸರ್ವಿಸ್ ರೋಡ್ ಇಲ್ದಲೆ ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗಿದೆ. ಈಗ ಏನೇನು ಸದ್ಯಕ್ಕೆ ರೋಡ್ ಓಪನ್ ಆಗಂತ ಸಂದರ್ಭದಲ್ಲಿ ಸಾರ್ವಜನಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಏನೇನು ಆಗಬೇಕು ಅಂತ ಹೇಳಿ ಅಧಿಕಾರಿಗಳ ಜೊತೆ ಭೇಟಿ ಕೊಟ್ಟು ಇನ್ನು ಹೊಸದಾಗಿ ಏನೇನು ಕೆಲಸಗಳಾಗಬೇಕು, ಹೊಸದಾಗಿ ಏನು ಕೇಂದ್ರ ಸರ್ಕಾರಕ್ಕೆ ಪ್ರಪೋಸಲ್ನ ಕಳಿಸ್ಬೇಕು, ಅವನ್ನೆಲ್ಲವೂ ಕೂಡ ಪಟ್ಟಿ ಮಾಡ್ಕೊಂಡು ಬಂದಿದ್ದೀವಿ. ಆದಷ್ಟು ಶೀಘ್ರವಾಗಿ ಈ ರಸ್ತೆನ ಮುಕ್ತ ಮಾಡಿ ಸಾರ್ವಜನಿಕರ ಅನುಕೂಲ ಮಾಡಿಕೊಡ್ಬೇಕು ಅಂತಕ್ಕಂಥ ಉದ್ದೇಶ ಇದೆ. ಬಟ್ ಏನೇ ಮಾಡಿದ್ರು ಕೂಡ ಜನವರಿ ಎಂಟು ಫೆಬ್ರವರಿ ಮೊದಲನೇ ವಾರದಲ್ಲಿ ಇದು ಕೆಲಸ ಕಂಪ್ಲೀಟ್ ಆಗಿ ಸಾರ್ವಜನಿಕರಿಗೆ ಒಂದ್ ಸೈಡ್ ಬಿಡ್ತಕ್ಕಂಥ ವ್ಯವಸ್ಥೆನ ಮಾಡಬೇಕು.
ಸರ್, ಸಾಕಷ್ಟು ಸಮಸ್ಯೆಗಳು ಕಂಡು ಬಂದಿದೆ ಇವತ್ತು ವೀಕ್ಷಣೆ ಮಾಡ್ಬೇಕಾದ್ರೆ.
ಹೌದು.
ಈ ನಿಟ್ಟಿನಲ್ಲಿ ಗುತ್ತಿಗೆದಾರರಿಗಾಗಲಿ ಅಧಿಕಾರಿಗಳಾಗಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಲ್ಲ, ಈಗ ಗುತ್ತಿಗೆದಾರರಿಗೆ ಏನಾಗಿದೆ, ನಮ್ಗೊಂದ್ಸರಿ ಕೆಲಸ ಮುಗಿಸಿ ಹೋಗ್ಬಿಟ್ರೆ ಸಾಕು ಅನ್ನಂಗೆ ಆಗ್ಬಿಟ್ಟಿದೆ ಪರಿಸ್ಥಿತಿ. ಎಂಟು ವರ್ಷದಿಂದ ಇದು ಮಂದಗತಿಯ ಕೆಲಸ ಆಗ್ಬಿಟ್ಟು ಸಾರ್ವಜನಿಕರಿಗೆ ಯಾವ ನಿಜವಾಗ್ಲೂ ಈ ರೋಡಲ್ಲಿ ಓಡಾಡ್ತೀವಿ ಇಲ್ವೋ ಅಂತಕ್ಕಂಥದ್ದು ಜನಗಳಿಗೆ ಒಂದು ಯಕ್ಷ ಪ್ರಶ್ನೆ ಆಗಿದೆ. ನಾನೀಗ ಗುತ್ತಿಗೆದಾರರು ಅಧಿಕಾರಿಗಳ ಜೊತೆ ಹೋಗಿ ಸಣ್ಣ ಪುಟ್ಟ ಏನು ಸಾರ್ವಜನಿಕರಿಗೆ ಕನೆಕ್ಟಿಂಗ್ ರೋಡ್ ಇದೆ, ಅದು ಎಲ್ಲಿ ನಮ್ಮ ಏನು ಇವತ್ತು ಹೈವೇ ರೋಡ್ ಆಗ್ತಾ ಇದೆ, ಬೈಪಾಸ್ ರೋಡ್ ಆಗ್ತಾ ಇದೆ, ಅಲ್ಲಿಂದ ಅವ್ರ ರಸ್ತೆಗೆ ಕನೆಕ್ಟಿಂಗ್ ರಸ್ತೆ ಏನ್ ಗ್ಯಾಪ್ ಇದೆ ಅದನ್ನ ಕ್ಲೀನ್ ಆಗಿ ಸರಿ ಮಾಡ್ಕೊಡ್ಬೇಕು, ಅವ್ರಿಗೆಲ್ಲ ಕಾಂಕ್ರೀಟ್ ಫಿಲ್ ಮಾಡ್ಕೊಡ್ಬೇಕು ಅಂತ ಹೇಳಿದ್ದೀನಿ. ಎಲ್ಲೆಲ್ಲಿ ತೋರಿಸಿದ್ರೆ ಎಲ್ಲ ಕಡೆ ಮಾಡ್ಕೊಡ್ತೀನಿ ಅಂತೇಳಿ ಗುತ್ತಿಗೆದಾರರು ಕೂಡ ಒಪ್ಕೊಂಡಿದ್ದಾರೆ. ಆದಷ್ಟು ಬೇಗ ಅವರು ಕೂಡ ಕನೆಕ್ಟಿಂಗ್ ರೋಡ್ ಆಗಿ ಸರಾಗವಾಗಿ ಓಡಾಡಕ್ಕೆ ಅವಕಾಶ ಆಗುತ್ತೆ ಅಂತಕ್ಕಂಥ ಆಸೆ ನಾನು ಕೂಡ ಇಟ್ಕೊಂಡಿದ್ದೀನಿ.